ನಮಸ್ಕಾರ ಪ್ರಿಯ ವೀಕ್ಷಕರೇ, ಸುಭದ್ರ ಕೋಟೆ ವಾಹಿನಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ರೈತರ ಕಷ್ಟ ಕೇಳೋರು ಯಾರು? ಮುನಿರಾಬಾದ್ ಡ್ಯಾಂ ಕಾಲುವೆ ಅತಿಕ್ರಮಣಕ್ಕೆ ರೈತರ ಆಕ್ರೋಶ. ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಡ್ಯಾಂನಿಂದ ಹಾದು ಹೋಗುತ್ತಿರುವ ಡಿಸ್ಟ್ರಿಬ್ಯೂಟರ್ ಕಾಲುವೆಯಲ್ಲಿ ದೊಡ್ಡ ವಿವಾದ ಎದುರಾಗಿದೆ. ಕೆಲವರು ಕಾಲುವೆಯ ಜಾಗವನ್ನು ಆಕ್ರಮಿಸಿಕೊಂಡು ಅಕ್ರಮವಾಗಿ ಪೈಪ್ ಲೈನ್ಗಳು ಅಳವಡಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ರೈತರು ಹೇಳುವಂತೆ ಈ ಕಾರ್ಯಕ್ಕೆ ಕೆಲ ಅಧಿಕಾರಿಗಳು ಹಣ ಪಡೆದು ಸಹಕಾರ ನೀಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬರುತ್ತಿದೆ. ರೈತಪರ ಹೋರಾಟಗಾರರು, ನೀರು ಬಳಕೆದಾರರ ಸಂಘದವರು ಹಾಗೂ ಸ್ಥಳೀಯ ರೈತರು ಈ ಅಕ್ರಮದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಪೈಪುಗಳನ್ನು ತಕ್ಷಣ ತೆರವುಗೊಳಿಸಿ ಕಾಲುವೆಯ ಮೂಲಕ ರೈತರಿಗೆ ನ್ಯಾಯವಾದ ನೀರು ಸಿಗುವಂತೆ ಮಾಡಲು ಆಗ್ರಹಿಸಿದ್ದಾರೆ. ರೈತರು ಹೇಳುತ್ತಾರೆ, ಕಾಲುವೆ ನಮ್ಮ ಜೀವನಾಡಿ, ಇದನ್ನು ಯಾರೂ ತಮ್ಮ ಖಾಸಗಿ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳಬಾರದು. ಅಧಿಕಾರಿಗಳು ಹಣಕ್ಕಾಗಿ ರೈತರ ಹಕ್ಕುಗಳನ್ನು ಕಿತ್ತುಕೊಳ್ಳುವುದಾದರೆ ನಾವು ಮೌನವಾಗಿರುವುದಿಲ್ಲ. ಹೋರಾಟದಿಂದ ಪ್ರದೇಶದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ರೈತರು ಕಾಲುವೆಯ ಸ್ವಚ್ಛ ಹರಿವು ಪುನಃ ಸ್ಥಾಪಿಸುವವರೆಗೂ ಹೋರಾಟ ಮುಂದುವರಿಸುತ್ತೇವೆ ಎಂದು ಘೋಷಿಸುತ್ತಿದ್ದಾರೆ. ಇನ್ನಷ್ಟು ನಿಖರವಾದ ಸ್ಥಳೀಯ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.
ಕೊಪ್ಪಳ ತಾಲೂಕು ತುಂಗಭದ್ರಾ ಎಡದಂಡೆ ಕಾಲುವೆಯ ಒಂದನೇ ಡಿಸ್ಟ್ರಿಬ್ಯೂಟ್ರು ಬಗ್ಗೆ ನಾನು ಈಗ ತಮ್ಮಲ್ಲಿ ತಿಳಿಸ್ತೇನೆ. ತುಂಗಭದ್ರಾ ಎಡದಂಡೆಯ ಒಂದನೇ ಡಿಸ್ಟ್ರಿಬ್ಯೂಟ್ರಲ್ಲಿ ಹಲವಾರು ಧಾಬಾಗಳು ಮತ್ತು ಕಾಂಪ್ಲೆಕ್ಸ್ಗಳು ಕಟ್ಟಿ ಇಲ್ಲಿ ಎಲ್ಲ ಕಿನಾಲನ್ನು ಮುಚ್ಚಿಬಿಟ್ಟಿದ್ದಾರೆ, ಒತ್ತುವರಿ ಮಾಡಿ ಮುಚ್ಚಿಬಿಟ್ಟಿರ್ತಾರೆ. ಆದರೆ ಈಗ ಕೆಳಗಡೆ ಹೋಗೋ ರೈತರಿಗೆ ನೀರಿಲ್ಲ. ನಾವು ಇದ್ರ ಬಗ್ಗೆ ಹಲವಾರು ಸಲ ಮೇಲಿನ ಅಧಿಕಾರಿಗಳಿಗೂ ಮತ್ತು ನೀರಾವರಿ ಅಧಿಕಾರಿಗಳಿಗೂ ಇದರ ಗಮನಕ್ಕೆ ಹಲವಾರುಗಳು ಹಿಂದೆ ನಮ್ಮ ಜಿಲ್ಲಾ ಪಂಚಾಯತ್ ಹಿಂದೆ ನಮ್ಮ ನೀರು ಬಗ್ಗೆ ಸಂಘದ ಅಧ್ಯಕ್ಷರು ಜನಾರ್ದನ್ ಅವರು ಮತ್ತು ನಾವು ಈಗ ಅಧ್ಯಕ್ಷರಿದ್ದೀವಿ. ಈ ನಾವೆಲ್ಲ ಹಲವಾರುಗಳನ್ನು SCಗಳಿಗೂ ಮತ್ತು ಎಲ್ಲ ಅಧಿಕಾರಿಗಳಿಗೂ ಇದರ ಬಗ್ಗೆ ಗಮನದ ಕೊಟ್ಟು ಅರ್ಜಿ ನೀಡಿ ಏನು ಮಾಡಿದರೂ ಇದ್ರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ. ಆದರೆ ಇನ್ನು ಇತ್ತೀಚೆಗೆ ಹೆಚ್ಚಿನ ರೀತಿಯಲ್ಲಿ ಒತ್ತುವರಿ ಆಗ್ತಾ ಹೋಗ್ತಿದೆ. ಇದೇ ರೀತಿ ಆದ್ರೆ ರೈತರು ಉಳಿಯೋದು ಭಾಳ ಕಷ್ಟ. ಈಗ ಒಂದು ಎಲ್ಲಿ ಭೂಮಿ ಎಲ್ಲ ನೀರಿಲ್ಲ, ಈಗ ಭೂಮಿ ಎಲ್ಲ ಒಣಗಕತ್ತಿದೆ. ಈಗ ಏನೋ ಫಸ್ಟ್ನೇ ಒಂದನೇ ಬೆಳೆಗೆ ನೀರು ಇದು ಇರೋದ್ರಿಂದ, ಮಳೆ ಇರೋದ್ರಿಂದ ಬೆಳೆ ಬರ್ತದೆ. ಆದರೆ ಎಣೆ ಬೆಳೆಗೆ ನೀರೇ ಬರ್ತಾಯಿಲ್ಲ ಕೆಳಗಡೆ. ಈಗ ತಾವೆಲ್ಲ ಇಲ್ಲಿ ಗಮನಿಸ್ಬೋದು, ಎಲ್ಲ ಪೈಪ್ಗಳನ್ನು ಹಾಕಿ ಕೆನಾಲನ್ನು ಮುಚ್ಚಿ ಮೇಲೆ ತಮ್ಮ ಕೆಲವು ಬೇಕಾದಂಥ ಕಾಂಪ್ಲೆಕ್ಸ್ಗಳನ್ನು, ಮಳಿಗೆಗಳನ್ನು ಮತ್ತು ಮಾಡಿಕೊಳ್ಳೋದ್ರಿಂದ ನಮ್ಮ ಇಲ್ಲಿ ಎಲ್ಲ ರೈತರಿಗೆ ತೊಂದರೆಯಾಗಿದೆ. ಮುಂದೆ ಇದಕ್ಕೆ ಮುಂದಿನ ಇದ್ರ ಬಗ್ಗೆ ಅಧಿಕಾರಿಗಳಾಗಲಿ ಮತ್ತು ರೈತರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡಿ ಇದನ್ನು ತೆರವುಗೊಳಿಸಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಾಗುತ್ತದೆ. ಇಲ್ಲಾಂದರೆ ನಾವು ಬೀದಿ ನಿಂತು ಹೋರಾಟ ಮಾಡಬೇಕಾಗುತ್ತದೆ ಅಂತ ಹೇಳಿ ನನ್ನ ಅನಿಸಿಕೆಗಳನ್ನು ಇದರಲ್ಲಿ ತಿಳಿಸ್ತಿದ್ದೇನೆ. ನಮ್ಮ ಹೆಸರು ವೆಂಕಪ್ಪ ಹೊಸಳ್ಳಿ, ನೀರು ಬಳಕೆದಾರರ ಸಹಕಾರ ಸಂಘ ಅಧ್ಯಕ್ಷರು, ಹುಲಿಗಿ.
ಒಂದೇ ಡಿಸ್ಟ್ರಿಬ್ಯೂಟ್ನಲ್ಲಿ ಅತಿ ಹೆಚ್ಚು ಅತಿಕ್ರಮಣ ಮಾಡಿ ಹಾಗೂ ರೈತರಿಗೆ ತಳಮಟ್ಟಕ್ಕೆ ಒಳ್ಳೆಯ ಕೆನಾಲ್ ಇದ್ದಾಗನ ತಳಭಾಗಕ್ಕೆ ನೀರು ಮುಟ್ಟೋದು ಭಾಳ ಕಠಿಣ ಇದೆ. ಅಂಥದ್ರಲ್ಲಿ ಒಂದು ರೈತ ಆದ್ರೂ ಒಂದು ಒಂದು ಬಂಡಿ ಜಾಡ ಪೈಪ್ ಹಾಕಬೇಕಾದ್ರೂ ಅಬ್ಜೆಕ್ಷನ್ ಮಾಡೋ ಕಾಲಕ್ಕೆ ಇದು ಕಮರ್ಷಿಯಲ್ ದಂಧೆ. 0 ಪಾಯಿಂಟ್ಲಿಂದ ಒಂದೇ ಡಿಸ್ಟ್ರಿಬ್ಯೂಟು ಸರ್ವೆ ನಂಬರ್ 123ರ ಮಠ ನಮ್ಮ ಹೊಸಳ್ಳಿ ಮಾನ್ ತೋಟ ಅಂತ ಇದೆ, ಪ್ರಭುರಾಜ್ ಮಾನ್ ತೋಟದ ಮಠ ಅತಿಕ್ರಮಣವಾಗಿ ರೋಡಿಗೆ ಅಂಡರ್ಗ್ರೌಂಡ್ ಯಾರು ಪರ್ಮಿಷನ್ ಇರಲಾರ್ದೆ ಅಧಿಕಾರದ ಕುಮ್ಮಕ್ಕಿನಿಂದ ಪೈಪ್ಲೈನ್ ಹಾಕಿ ನೀರು ತೆಗೆದು ಪೈಪ್ಲೈನ್ ಹಾಕಕತ್ತಾರೆ. ಇವತ್ತಿಗೆ ಈಗ ನೀರು ಕೆನಾಲ್ನಲ್ಲಿ ಒಬ್ಬ ಮನುಷ್ಯ ಏನಾರು ಅಪಘಾತ ಆತಂದ್ರೆ ನೀರು ತೆಗೆಯೋ ರೂಲ್ ಇಲ್ಲ. ಅಂಥದ್ರಲ್ಲಿ ಇವ್ರು ಕೆನಾಲ್ನಾಗ ನೀರು ತೆಗೆದು ಕೆಲಸ ಮಾಡ್ತಾರಂದ್ರೆ ಇದು ರೈತರಿಗೆ ಭಾಳ ಅನ್ಯಾಯ ಆಗ್ತದೆ. ಆದ್ದರಿಂದ ರೈತರೆಲ್ಲರೂ ಇಲ್ಲಿ ಎಲ್ಲರೂ ಪ್ರಭುರಾಜ್ ಪಾಟೀಲ್ ಅವರು, ವೆಂಕಪ್ಪನವರು, ಶರಣಪ್ಪ ಹೊಟ್ಟಿಯವರು, ಅವ್ರಿವ್ರು ಅನ್ನೋದೇ ಎಲ್ಲ ರೈತರು ಬಂದಿದ್ದಾರೆ. ಆದರೂ ಇದರಲ್ಲಿ ಪೂರ ಮನವರಿಕೆವಾಗಿ ಅಧಿಕಾರಿಗಳು 100ಕ್ಕೂ 100 ಶಾಮೀಲಾಗ್ಯಾರ. ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಂಡು ಕೂಡಲೇ ಅವ್ರನ್ನ ವಜಾಗೊಳಿಸಿ ರೈತರಿಗೆ ಆಗೋಂಥದ್ದು ಅನುಕೂಲ ಮಾಡಿಕೊಡ್ಬೇಕಂತಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಯಾಕಂದ್ರೆ ಮಾಧ್ಯಮದವರು, ಪೇಪರ್ ಮಾಧ್ಯಮದವರು, ವಿಡಿಯೋದವರು ಇದನ್ನು ರಾಜ್ಯಾದ್ಯಂತ ಮುಟ್ಟಿಸ್ಬೇಕು. ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ನಡೀತೀವಿ. ಆದರೂ ಕೆನಾಲ್ನಲ್ಲಿ ರೋಡ್ ಇದೆ, ಕೆನಾಲ್ ಲೆಫ್ಟ್ ಸೈಡು 10 ಫೀಟ್ ರೋಡ್ ಇತ್ತು ಅವಾಗ. ಆ ರೈತರು ಆ ಕೆನಾಲ್ ಮೇಲೆ ಅಡ್ಡಾಡೋದು ಹೋಗೋದು ಬಿಟ್ಟು ಇವತ್ತು ಗದ್ದಿ ಮಾಡಿಲ್ಲ, ಕಮರ್ಷಿಯಲ್ ದಂಧೆದಲ್ಲಿ ಆಗಿಬಿಟ್ಟಾರೆ. ಆದ್ದರಿಂದ ಇದನ್ನು ಪೂರ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಖಾಜಾ ಹುಸೇನ್ ದೊಡ್ಡಬನ್ನಿ, ಸಾಕಿನ ಹೊಸಳ್ಳಿ ರೈತರು.
ಈ ಒಂದು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇಲ್ಲಿ ಒಂದನೇ ಡಿಸ್ಟ್ರಿಬ್ಯೂಟರಲ್ಲಿ ಆ ಕಡೆಯಿಂದ ಫಸ್ಟ್ ಪಾಯಿಂಟಿಂದನ ಈ ಹೈವೇ ಜೀರೋದಿಂದ ಈ ಹೈವೇ ತನಕನೂ ಎಲ್ಲ ಒತ್ತುವರಿ ಆಗಿದೆ. ಕಟ್ಟಡ ಕಟ್ಟಿದ್ದಾರೆ, ಇದನ್ನು ಮಾಡಿದ್ದಾರೆ. ಆಮೇಲೆ ಇನ್ನೂ ಇದು ಇದು ನೋಡ್ರಿ, ಈಗ ನೋಡ್ತಿದ್ದಾರಲ್ಲ, ಇನ್ನೂ ಅನಧಿಕೃತ ಆಸೆ ಅನ್ನೋದಕ್ಕೆ ಅವ್ರಿಗೆ ಲಿಮಿಟ್ ಇಲ್ಲೇ ಇಲ್ಲ. ಹೈವೇ ಆಗಿರ್ತಕ್ಕಂಥ ವ್ಯವಹಾರ ಮಾಡೋದು, ರಿಸಾರ್ಟ್ ಮಾಡೋದು, ದಾಬಾ ಮಾಡೋದು, ಇವು ಎಲ್ಲ ನಡೆದ್ಬಿಟ್ಟು ಅಲ್ಲಿ ಮುಂದೆ ನೋಡಿದ್ರೆ ಕೆನಾಲ್ ಒಳಗನೆ ಪಿಲ್ಲರ್ ಹಾಕಿ ಬಿಲ್ಡಿಂಗ್ ಎಬ್ಬಿಸಿ ಅಲ್ಲಿ ಕಟ್ಟ್ಯಾರ. ಕೆಲವು ದಾಬಾ ಕೆನಾಲ್ ಮೇಲೇನ ಅದಾವು, ಇನ್ನೂ ನಡೀತಾವು. ಘಂಟಾಘೋಷವಾಗಿ ವ್ಯವಹಾರ ಮಾಡಕತ್ತಾರ. ಈ ನಮಗೆ ರಾಜ್ಯ ಸರ್ಕಾರಗಳು ಯಾವುದೇ ಇರಲಿ, ನೀರಾವರಿಗೆ ಆದ್ಯತೆ, ನೀರಾವರಿಗೆ ಆದ್ಯತೆ ಅಂತಾರೆ. ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಈ ಸಲ ಮಳೆ ಬಂತು, ನಮ್ಮ ಪೀಕು ಕಾಲದ ನೀರು ಕಡಿಮೆ ಇದ್ದರೂ ಸಹಿತ ನಾವು ಹರಿಸ್ಕೊಂಡು ಇದು ಮಾಡೀವಿ. ಅದು ಅಧಿಕಾರಿಗಳ ಒಂದು ಇದಕ್ಕೆ ನಾವೇನಂತೀವಿ ಶಾಮೀಲು, ಇವ್ರ ಜೊತೆಗೆ ಅಧಿಕಾರಿಗಳು ಶಾಮೀಲು ಅದಾರ. ಇಲ್ಲಿರ್ತಕ್ಕಂಥ ಕಟಿಗೇರಿ ನಮ್ಮ ಬಾಲಸ್ವಾಮಿ ಅಂತೇಳಿ ಅವರು ಶಾಮೀಲ್ ಅದಾರ. ಯಾಕಂದ್ರೆ ನೀರು ನಿರ್ವಹಣೆ ಮಾಡೋರು ಕಟಿಗೇರಲ್ಲ ಬಾಲಸ್ವಾಮಿ ಅವರು, ಅವರು ಕೂಡ ಇದ್ರ ಶಾಮೀಲಾಗಿ ಇಂಥ ಹೇಯ ಕೃತ್ಯಗಳನ್ನು ಮಾಡಕತ್ತಾರ. ಇವು ರೈತರ ಮೇಲೆ ಹೊಟ್ಟೆ ಹೊಡೆಯಂಥ ಕೆಲಸ ಇವು. ಈ ನಾಳೆ ಇದು ಹಿಂದೆ ನೋಡ್ಕೋರಿ ನೀವು, ಹೈವೇದನ್ನ ಪೈಪ್ ಹಾಕ್ಯಾರ, ಇಲ್ಲಿಂದ ಇನ್ನೂ ಇಲ್ಲಿ 6 ಪೈಪ್ ಅದಾವ, ಅವನ್ನ ಅಲ್ಲಿ ಹಾಕೊಂಡ್ರೆ ಅಲ್ಲೇ ಇಲ್ಲಿಗೆ ಅವ್ರದ್ದು ಪರಂಪೋಕ ಜಮೀನು ಐತಿ, ಇಲ್ಲಿ ಪರಂಪೋಕ ಜಮೀನು ಐತಿ. ಅತ್ತಾಗೊಂದು ರೆಸಾರ್ಟು, ಇತ್ತಾಗೊಂದು ಕಲ್ಯಾಣ ಮಂಟಪ, ಮುಂದೊಂದು ಧಾಬಾ, ಇಲ್ಲಿ ಗಾಡಿ ನಿಂದ್ರಸ ಪಾರ್ಕಿಂಗು, ಟ್ರಾನ್ಸ್ಪೋರ್ಟು ಎಲ್ಲ ಇಂಥವು ಮಾಡ್ಕೊಂತ ಹೊಂಟಾರ. ಇದನ್ನೇನು ಹೇಳಾರ ಕೇಳಾರ ಇರ್ಲಾರ್ದಂಗೆ ಆಗ್ಬಿಡುತ್ತೆ. ಸರ್ಕಾರ ಇದ್ರ ಬಗ್ಗೆ ಹಿಂದೆ ನಮ್ಮ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರು ಜನಾರ್ದನ್ ಅವರ ಇದು ಇದ್ದಾಗ ಅವ್ರ ನೇತೃತ್ವದ ನಾವು ಜಿಲ್ಲಾಧಿಕಾರಿಗಳಿಗೆ ಅಧಿಕಾರಿಗಳಿಗೆಲ್ಲ ಲೆಟ್ರ್ ಕೊಟ್ಟಿದ್ದಾಯ್ತು. ಯಾ ಕಿಮ್ಮತ್ತನೇ ಇಲ್ಲ ಅದು. ಯಾಕಂದ್ರೆ ರೈತರು ಯಾರು 1 ರೂಪಾಯಿ ಕೊಡಲ್ಲ. ನೀರು ನಿರ್ವಹಣೆ ಬೇಕಾದ್ರೆ ಅಧಿಕಾರಿಗಳಿಗೆ ಬೈತೀವಿ, ಪ್ರೆಸ್ನವ್ರಿಗೂ ಬೈತೀವಿ, ಜೆಇಗಳಿಗೆ ಬೈತೀವಿ, ಲಾಟ್ ಕಟ್ಟಿಗೆರಿಗೂ ಬೈತೀವಿ. ರೈತರು ರೊಕ್ಕ ಕೊಡೋಗಿಲ್ಲ ಆಫೀಸರ್ಸಿಗೆ. ಇಂಥ ವ್ಯವಹಾರಸ್ಥರು ಆಫೀಸರ್ ರೊಕ್ಕ ಕೊಡ್ತಾರೆ, ರೊಕ್ಕ ತಿಂದ ಈ ಕೆಲಸ ಮಾಡ್ರಿ ಅಂತೇಳಿ ನಾ ಆರೋಪ ಮಾಡ್ತಾಯಿದ್ದೀನಿ. ಇದನ್ನು ದಯವಿಟ್ಟು ಇದು ಇಲ್ಲಿಗೆ ಮುಗಿಸಿದ್ರು ಸರಿಯಾಗಿ ಹೋಯ್ತು, ಇಲ್ಲಾಂದರೆ ಅದಕ್ಕೊಂದು ಗ್ರಾಹಕರ ವೇದಿಕೆ ಐತಿ, ಲೋಕಾಯುಕ್ತ ಐತಿ, ನಾವು ಎಲ್ಲಿಗೂ ಹೋಗೋಕ್ಕೂ ನಾವು ರೆಡಿ ಅದೇವಂತ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ಇದ್ರ ಅಧಿಕಾರಿ ಯಾರು ಯಾರಿರಲಿ ಅವರೆಲ್ಲ ಕ್ರಮ, ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಕ್ರಮ ತಗೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ಇದ್ರ ವಿರುದ್ಧ ನಾವು ಲೋಕಾಯುಕ್ತಕ್ಕೆ ಹೋಗ್ತೀವಿ, ಗ್ರಾಹಕರ ವೇದಿಕೆಗೆ ಹೋಗ್ತೀವಿ, ನೀರಾವರಿ ಮೇಲ್ವಿಚಾರಣೆ ಸೆಂಟ್ರಲ್ದು ಏನೈತೆ ಅಲ್ಲಿಗೂ ನಾವು ರಿಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದೀವಿ, ರಾಜ್ಯಪಾಲರಿಗೆ ತಿಳಿಸ್ತೀವಿ. ರೈತರಂದ್ರೆ ಅಷ್ಟು ಅವಹೇಳನ ಮಾಡಬೇಡ್ರಿ, ದಯವಿಟ್ಟು ಸರ್ಕಾರಗಳು ಮುನ್ನೆಚ್ಚರಿಕೆಯಿಂದ ಮಾಡ್ಕೊಂಡು ಹೋದರೆ ನಿಮಗೆ ಒಳಿತು, ಮುಂದೆ ಬರೋದು ದಿನಗಳು ಭಾಳ ಗಂಭೀರ ಅಂತ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಪ್ರಭುರಾಜ್ ಪಾಟೀಲ್, ನೀರು ಬಳಕೆ ಸಂಘದಾರರ ಡೈರೆಕ್ಟರ್, ಹುಲಿಗಿ.